ದುಷ್ಟ ಜನಗಳ ದುರ್ಜನ ಸಂಗ ಮಾಡಿದೆಲ್ಲೋ ಮಂಗ, ಸತ್ಸಂಗದಲ್ಲಿ ಸಜ್ಜನ ಸಂಗ ಹಾಲು ತುಪ್ಪದಂಗ. ಗುರುವಿನ ಮರೆತು ನಡೆದರ ನೀನು ಭಕ್ತಿ ಬರುವುದೆಂಗ? ಗುರುವಿನ ಮರೆತು ನಡೆದರೆ ನೀನು ಮುಕ್ತಿ ಸಿಗುವುದೆಂಗ? ಮೆತ್ತಗಾದ ಮೇಲೆ ನಿತ್ಯ ನಡೆದರೆ ಭಕ್ತಿ ಬರುವುದೆಂಗ? ಭಕ್ತಿ ಭಾವದಿಂದ ಭಜನೆ ಮಾಡಿದರೆ, ಭಕ್ತಿ ಭಾವದಿಂದ ಭಜನೆ ಮಾಡಿದರೆ ಗುರುವೇ ಒಲಿದಂಗ, ನಿನಗೆ ಗುರುವೇ ಸಿಕ್ಕಂಗ. ದುಡ್ಡು ಗಳಿಸಿನಂತ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಒಡಿಯ ಬ್ಯಾಡ. ಬಡ್ಡಿಯಿಂದ ಮಾಡಿದ ಅನ್ಯಾಯದ ದುಡ್ಡು ಬರೋದಿಲ್ಲ ನಿನ್ನ ಜೋಡ. ತಮ್ಮ ತಿಳಿದು ನೀ ನೋಡ, ತಮ್ಮ ತಿಳಿದು ನೀ ನೋಡ.